ಏನ್ರಿ, ನಾನು ನಿಮಗೆ ಮೊದಲೇ ಹೇಳದ್ನ, ಮೊದಲ ಒಪ್ಪಿಸ್ರಿ ಅಂತ ಹೇಳಿ, ನೀವು ಕೇಳಲಿಲ್ಲ. ಈಗ ಕರ್ಕೊಂಬಂದ್ರಿ ನನಗೆ, ಒಳಗೆ ಕರ್ಕೋಬೇಕಲ್ಲ ಅವ್ರು ನನಗೆ, ಸೊಸಿ ಅಂತ ಒಪ್ಕೋಬೇಕಲ್ಲ.
ಈಗ ನೋಡು, ನಮ್ಮ ಅವ್ವ ಅಪ್ಪಗೆ ಹೇಳಿ ಒಪ್ಪಿಸಿ ನೀನು ಕರ್ಕೊಂಬರತನ ಇಲ್ಲಿ ಟೈಮ್ ಇದ್ದಿದ್ದಿಲ್ಲ. ಯಾಕಂದ್ರೆ ನಮ್ಮ ಅವ್ವ ಅಪ್ಪ ಈಗ ನಂದು ಮದಿ ಫಿಕ್ಸ್ ಮಾಡ್ಯಾರ ಮೊದಲಿ. ಅದಕ್ಕೆ ಈಗ ಸುಮ್ಮನೆ ಯಾಕ ಅಂಥೇಳಿ ನೀನು ಕರ್ಕೊಂಬಂದಿನ. ನಾ ಕರ್ಕೊಂಬಂದ್ಮ್ಯಾಗ ಏನು ಮಾಡ್ತಾರ, ತಾನೇ ಒಪ್ಕೋತಾರ. ಅದ್ರ ಸಲ್ಯಾಕ್ರ ಇಷ್ಟು ಗಡಬಡ ಆಗ್ಲಕತ್ತದ. ನೀ ಏನು ಚಿಂತೆ ಮಾಡಬೇಡ, ಅವ್ರೇನು ಹಂಗೇನು ಇದು ಮಾಡಲ್ಲ ನಮ್ಮ ಅವ್ವ ಅಪ್ಪ.
ಏನೋಪ್ಪ, ನೀವು ಎಷ್ಟು ಹೇಳಿದ್ರು ಭೀ ನನಗೆ ಧೈರ್ಯನೇ ಬರಲ್ಲ ಭಾಳ ಹೆದರಿಕೆ ಹೊಂಟದ್ರಿ ನನಗೆ.
ಏನಾಗಲ್ಲ, ಸುಮ್ಕೊಂಡ್ರು. ನಾ ಇದ್ದೀನಲ್ಲ, ಅಂತ ಪ್ರಿಯಾಗಿ ಚಿಂತೆ ಮಾಡ್ತಿ, ಸುಮ್ಕೊಂಡ್ರು. ಅವ್ವ, ಮನ್ಯಾಗ ಇದ್ದೇ ಇಲ್ಲವ್ವ?
ಯಾರು ಒಳಗತ್ತಾರ? ನಮ್ಮ ಅತ್ತೆ ಒಳದಂಗೆ ಅನ್ಸ್ಲಾಗತ್ತದಲ್ಲ. ನಾವು ಹೋಗಿನಲ್ಲಿ ಇವತ್ತು ಡ್ಯೂಟಿಗೆ, ಮತ್ತೆ ಬಂದನ ಹೊಳ್ಳಿ. ನಮ್ಮ ಅಪ್ಪೆ ಇದ್ದಂಗೆ ಏನ? ಅಪ್ಪೆ, ಒಳಗೆ ಬಾ. ಅಲ್ಲೇ ನಿಂತು ಒಳಗತ್ತಿದಿ, ಏನ್ ನೆನ್ಪು ಹೋಗ್ಬಿಟ್ಟು ಹೋಗಿದಿ? ಏನ್ ಮಾಡಿದ ಆಫೀಸಿಗೆ? ಒಳಗೆ ಬಂದು ತಗೊಂಡು ಹೋಗ. ನಾನು ಜಳಕ ಮಾಡ್ಲಾಗತ್ತೀನೋ ಅಪ್ಪೆ, ಒಳಗೆ ಬಾ.
ನಮ್ಮವ್ವ ಜಳಕ ಮಾಡಕತ್ತಾಳಂತ, ಮನ್ಯಾಗ ಹೋಗಮ್ ನಡಿ ಒಳಗೆ.
ಅಪ್ಪ, ಏನಾರ ನೆನ್ಪು ಹೋಗಿ ಬಿಟ್ಟು ಹೋಗಿದೇನು ಆಫೀಸಿಗೆ? ಮತ್ತೆ ಹೊಳಗೆ ಬಂದಿದ್ದಲ್ಲ ಯಾಕ? ಅಯ್ಯಪ್ಪ, ಈಕೆ ಯಾರು? ಈಕೆ ಕರ್ಕೊಂಡ್ ಬಂದಿದ್ದಲ್ಲ ಯಾರಿಗೆ? ನೀವು ಆಫೀಸ್ನಾಗ ಕೆಲಸ ಮಾಡಕ್ಕಳ ಏನಕ್ಕೆ ಹೆಣ್ಮಗಳು?
ಇಲ್ವಾ, ಆಫೀಸ್ನಾಗೆ ಕೆಲಸ ಮಾಡ್ತಾಳ, ಅದು ಖರೆ ಅದ. ಆದ್ರೆ ಆಕಿ ಕರ್ಕೊಂಬಂದಿ ಉದ್ದೇಶನೇ ಬೇರೆ ಅದಾವ.
ಉದ್ದೇಶ ಬೇರೆ ಅದ? ಹಂಗಂದ್ರೇನು?
ಅವ್ವ, ನನ್ನ ತಪ್ಪಾಯ್ತು ಬೇ ಅವ್ವ. ನಾ ಈಕಿಗೆ ಭಾಳ ಇಷ್ಟಪಟ್ಟೀನಿ. ಭಾಳ ವರ್ಷ ಹಿಡಿದು ಇಬ್ಬರು ಲವ್ ಮಾಡ್ಲಾಕತ್ತಿದ್ದೆ ನಾವು. ಲಗ್ನ ಮಾಡ್ಕೋಬೇಕಂತ ತೀರ್ಮಾನ ಮಾಡಿದೆ ಅವ್ವ. ಅದ್ರ ಸಲಕ್ಕೆ ನಾ ಈಕಿಗೆ ಮನೆಗೆ ಕರ್ಕೊಂಬಂದಿನವ್ವ. ಲಗ್ನ ಮಾಡ್ಕೊಂಡೆ ಕರ್ಕೊಂಬಂದಿನವ್ವ. ರಿಜಿಸ್ಟರ್ ಮ್ಯಾರೇಜ್ ಆಗಿ ಬಂದಿದ್ದೇನು.
ಅಪ್ಪ, ಏನು ಹೇಳಕತ್ತಿದ್ವ ಅಪ್ಪ? ನನಗ ಏನ್ ಬಿ ತಿಳಿಯಲೇ ಆಗ್ಯದ. ನಿಜ ಹೇಳಕತ್ತಿದೇನೋ ಅಪ್ಪ? ಇಲ್ಲ, ನಿಂದು ಲಗ್ನ ಫಿಕ್ಸ್ ಆಗಿದ್ರೆ ನೆನಪದ ಇಲ್ವಾ ಅಪ್ಪ ನಿನಗ? ಹಿಂಗ ಹೆಂಗ್ ಮಾಡ್ಲಾಕತ್ತಿದಿ? ನಿನ್ಗೆ ಇಷ್ಟ ಇದ್ದಿಲ್ಲ ಅಂದ್ರೆ ಮೊದಲೇ ಹೇಳದಿತ್ ನೀ ಇಷ್ಟ ಇಲ್ಲ ಅಂತ ಹೇಳಿ. ಇರಲೇಕವ್ವ ಅಂದಿದ್ದಕ್ಕೆ ನಾವು ನೋಡ್ಕೊಂಡ್ ಬಂದಿಲ್ಲ. ಈಗೆಲ್ಲ ನೋಡ್ಕೊಂಡ್ ಬಂದಿದ್ದೇವು, ನಿನ್ನ ಹೋಗಿ ಬಟ್ಟೆ ಖರೀದಿ ಮಾಡಿದೆವು, ಲಗ್ನ ಡೇಟ್ ಫಿಕ್ಸ್ ಮಾಡಿದೆವು. ನೀ ಹಿಂಗ್ ಮಾಡಿದ್ರೆ ಹೆಂಗ್ ಹೋಗಪ್ಪ?
ಅವ್ವ, ನಾ ಮೊದಲೇ ಹೇಳ್ಬೇಕಂತ ಅನ್ಕೊಂಡಿದ್ದವ್ವ. ಆದ್ರೆ ನೀ ಅಪ್ಪ ಎಲ್ಲಿ ಸಿಟ್ಟಾತೀರ ಅಂತೇಳಿ ನಾ ಹೇಳಿಲ್ಲವ್ವ. ನನಗೆ ಆ ಹುಡುಗಿ ಅಂದ್ರೆ ಸ್ವಲ್ಪನೂ ಇಷ್ಟ ಇಲ್ಲವ್ವ. ಆಕಿ ಓದಿಲ್ಲ ಬರ್ದಿಲ್ಲ, ನಾ ಆಕಿಗೆ ಹ್ಯಾಂಗೆ ಮಾಡ್ಕೊಲವ್ವ? ಅದಕ್ಕೆ ನಂಗೆ ಈಕಿ ಭಾಳ ಇಷ್ಟ ಮೊದ್ಲಿನ ಹಿಡ್ದು. ಅದ್ರ ಸಲಕ್ಕೆ ನಾ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಂದಿ ನೋಡುವ.
ಅಪ್ಪ್ಯ, ಇದು ಮಾತು ಮೊದಲೇ ಹೇಳೋದಿತ್ತಪ್ಪ. ನೀ ಈಗ ಬೀಗರಿಗೆ ಹೆಂಗ್ ಮಾರಿ ತೋರಿಸ್ಬೇಕು ನಾವು? ಏನಂತ ಹೇಳ್ಬೇಕಪ್ಪ? ಅರ್ಧ ಲಗ್ನದ ಎಲ್ಲ ತಯಾರಿ ಮುಗ್ದದಪ್ಪ. ಈಗ ನಾವು ಏನ್ ಮಾಡ್ಬೇಕಂತ ಅಪ್ಪ? ನೀ ಎಂಥದ್ ಮಾಡ್ದಿಟ್ಟಲ್ವ ಅಪ್ಪ? ನಿಮ್ಮ ಅಪ್ಪ ಗೊತ್ತಾದ್ರೆ ಸುಮ್ಮನೆ ಇರ್ತಾನ ಅನ್ಕೊಂಡಿದ್ಯಾ? ನಿಮ್ಮ ಅಪ್ಪ ಎಷ್ಟು ನೋಡ್ಕೋತಾನ, ಎಷ್ಟು ತ್ರಾಸ ಮಾಡ್ಕೋತಾನ ಅಂತ ನಿಂಗೆ ಗೊತ್ತದ ಅಪ್ಪ?
ಶಾಂತ, ಏ ಶಾಂತ, ಏನು ಮಾಡ್ಲಾಕತ್ತಿದಿ? ಒಂದು ಲೋಟ ನೀರು ತುಂಬ ಕುಳ್ಳಿಕ.
ಇಲ್ಲೇ ಒಳಗ್ ಬರ್ರಿ, ಎಲ್ಲಿ ಕುಂತೀರಿ? ಒಳಗ್ ಬರ್ರಿ. ಇಲ್ಲಿ ಪೂರ್ತಿ ಮನಿನೇ ಹತ್ತಿ ಉರ್ಲಿಗತ್ತದ, ನೀವು ಹೊರ ಕುಂತಿ ನೀರ್ ಬೇಡಕತ್ತೀರಲ್ಲ, ಒಳಗ್ ಬರ್ರಿ.
ಶಾಂತ, ಏನಾಯ್ತು ಶಾಂತ? ಯಾಕೆ ಎರಡು ಸಿಟ್ಟಿಲೆ ಕರ್ಲಿಕತ್ತಿದಿ? ಯಾಕೆ ಮಾರಿ ಯಾಕೆ ಸಪ್ಪು ಮಾಡಿ ಶಾಂತ? ಏನಾಯ್ತು? ಯಾಕೋ ಅಪ್ಪ ಇವತ್ತ ಹೋಗಿಲ್ಲ ಆಫೀಸಿಗೆ? ಯಾಕ ಆಫೀಸ್ ಸುಟ್ಟಿದ ಏನು? ಈಕಿ ಹುಡುಗಿ ಯಾರು?
ಆ ಹಲ್ಕಟ್ ಬಾಡೆಗೆ ಏನ್ ಕೇಳ್ತೀರಿ? ಈ ಹಲ್ಕಟ್ ಬಾಡೆ ಹಿಂಗ್ ಮಾಡ್ತಾನಂತ ನಾವು ಅನ್ಕೊಂಡಿದ್ದಿಲ್ಲ. ಈಗ ಲಗ್ನ ಫಿಕ್ಸ್ ಆಗಿ ಎಲ್ಲ ಆದ್ಮ್ಯಾಗ ನಮ್ಗೆ ಇಂಥದೊಂದು ಮೋಸ ಮಾಡ್ತಾನಂತ ನಾ ಅನ್ಕೊಂಡಿದ್ದಿಲ್ರಿ. ನಮಗ ಮೋಸ ಮಾಡ್ದನು.
ಯಾಕೆ ಶಾಂತ, ಏನು ಮಾಡ್ದನು? ಅವನಿಗೆ ಯಾಕೆ ಬೈಲಿಕತ್ತಿದಿ? ಅಂಥದ್ದೇನು ಮಾಡ್ಯಾನವ? ಏನಂಬದು ಬಿಡಿಸಿ ಹೇಳಲ್ಲ, ಗೊತ್ತಾಗ್ತದ ನನಗನು.
ಬಿಡಿಸಿ ಹೇಳಕ್ ಏನ್ ಉಳ್ದದ್ರಿ? ಎಲ್ಲೇ ಎದುರೇ ಕಾಣ್ಲಾಗತ್ತದಲ್ಲ. ಆಕಿಗೆ ಲಗ್ನ ಮಾಡ್ಕೊಂಡ್ ಬಂದಾನವ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಾನಂತ. ಆಕಿಗೆ ಇಷ್ಟಪಟ್ಟಿನಂತ, ಅದಕ್ಕೆ ಮಾಡ್ಕೊಂಡ್ ಬಂದಾನಂತ. ಇವನಿಗೆ ಮೊದಲೇ ಹೇಳಕ್ಕೆ ನನ್ನ ಬಾಯ್ದಾಗ ಏನು ಕಡು ಬತ್ತೀರಿ ಇವನಿಗೆ. ಈಗ ಹ್ಯಾಂಗ ಮಾಡ್ಬೇಕು ಆ ಬೀಗರಿಗೆ? ಏನಂತ ಹೇಳಿ ನಾ ಏನಂತ ಮಾರಿ ತೋರಿಸ್ಬೇಕ್ರಿ?
ಶಾಂತ, ಏನು ಹೇಳಾಕತ್ತಿದಿ? ನಿಜನೇ ಹೇಳಾಕತ್ತಿದಿ ಶಾಂತ ನೀ?
ನಿಜನೇ ಹೇಳಕತ್ತೀನ್ರಿ. ಏನು ಮಾಡ್ಬೇಕ್ರಿ? ಒಂದು ಸುಧಾರಿಸ್ಲಾರ್ದಂಗೆ ಆಯ್ತಲ್ರಿ. ಇವ ಎಂತದ್ ಮಾಡಿಟ್ನಲ್ರಿ ಅಪ್ಪ. ನಾ ಹಿಂಗೆ ಕುತ್ತಿಗೆ ಹೋಯ್ತಾನ ಅಂತ ಅನ್ಕೊಂಡಿದ್ದಿಲ್ಲ ನೋಡ್ರಿ ನಾ. ಎಂತ ಮೋಸ ಮಾಡ್ದನ್ರಿ ನಮ್ಮ ಅಪ್ಪ ನಮಗ.
ಅವ್ವ, ತಪ್ಪೈತ್ ಬೇ ಅವ್ವ, ಇದೊಂದು ಸ್ವಲ್ಪ ಕ್ಷಮಿಸ್ಬಿಡು ಅವ್ವ ನನಗೆ. ಆಕೆ ಅಂದರೆ ಇಷ್ಟ ಇಲ್ಲ, ನಾ ಹ್ಯಾಂಗೆ ಲಗ್ನ ಮಾಡ್ಕೊಲ್ಲವ್ವ ಆಕಿಗೆ? ಏ ಹುಸ್ಸುಳಿ ಮಗನ, ಮೊದಲೇ ಹೇಳದಿತ್ನಿ. ನಾ ನಿನಗೇನು ಜೋರಿ ಮಾಡಿ ಲಗ್ನ ಮಾಡಿದೆವು, ನಿನಗೇನು ಕರ್ಕೊಂಡಿದ್ದು ಕುಂಡ್ರಿಸಿದೇವು ಅಲ್ಲಿ? ಕೇಳಿ ನಿನಗೆ. ನೋಡಪ್ಪ, ಹೆಣ್ಣು ನೋಡಕ್ಕೆ ಹೋಗೋದ, ಹೋಗಮ್ಮ ಏನು ಮಾಡಮ್ಮ ಅಂತ ಅಂದಾಗ ಹ್ಞೂ ಅಂದಿಲ್ಲ ನೀ. ಈಗ ಮತ್ತೆ ನಾಟಕ ಮಾಡ್ಲಾಕತ್ತಿದ್ದಿ. ಏನು ನಾಟಕ ತಿಳಿದಿದ್ದೀನಿ? ಅವ್ರಿಗೆ ಏನು ಹೇಳ್ಬೇಕು ಬೀಗರಿಗೆ? ಹಾಂ.
ಮಾವ, ಬೈಬೇಡ್ರಿ ಮಾವ ಅವ್ರಿಗೆ. ಇದ್ರೊಳಗೆ ನಂದೂ ತಪ್ಪದ ರೀ.
ಏನವ್ವ, ಓದಿನ ಅಂತ ಹೇಳ್ತಿ, ಹಿಂಗೆ ಏನಿದು ಮಾಡೋದು? ಸ್ವಲ್ಪ ತಲೆಯಾಗ ಬುದ್ಧಿ ಅದ? ನಿಮ್ಮ ಅವ್ವಪ್ಪ ಹೇಳೇ ಬಂದಿದ್ದಿ. ಈ ನಿಮ್ಮ ಅವ್ವಪ್ಪ ಅಲ್ಲಿ ಎಷ್ಟು ಹುಡ್ಕಾಡಕತ್ತಾರ ಏನಂಬೋದು ಗೊತ್ತದ ನಿನಗೆ? ಅವ್ರ ಇಜ್ಜತ್ ಎಷ್ಟು ಹೋತದ ನಿನ್ಗೆ ಗೊತ್ತದ? ಸಾಲಿ ಕಲ್ತಾರ ಎದಕ್ಕೆ ಬಂತು? ಬುದ್ಧಿನೇ ಇಲ್ಲ ತಲೆಯಾಗಂದ್ರ.
ತಪ್ಪೈತ್ರಿ ಮಾವ. ನಮ್ಮ ಮನ್ಯಾಗ ಭೀ ಒಪ್ಪಿಲ್ರಿ ಮಾವ. ನಾ ಎಷ್ಟು ಕೇಳಿದ್ರು ಭೀ ಬೇಡ ಅಂತ ಹೇಳಿದ್ರಿ. ಅದ್ರ ಸಲಕ್ ನಾ ಇವ್ನಿಗೆ ಬಿಟ್ಟಿರೋ ಶಕ್ತಿ ನನಗೆ ಇಲ್ರಿ. ಅದ್ರ ಸಲಕ್ಕೆ ನಾವು ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಂದಿದ್ದೇವ್ರಿ ಮಾವ. ಈಗ ಏನಂತ ಹೇಳ್ಬೇಕ್ರಿ ಬೀಗ್ರಿಗೆ? ಹ್ಯಾ ಮಾಡ್ಬೇಕ್ರಿ? ಒಂದನ್ನು ತಿಳಿಲಾರ್ದಂಗೆ ಐತಲ್ರಿ ಈಗ. ಈಗೆಲ್ಲ ಲಗ್ನ ಪತ್ರ ಚಪಾಸಿದೆವು, ಬಟ್ಟೆ ಖರೀದಿ ಮಾಡಿದೆವು. ಈಗ ಹ್ಯಾ ಮಾಡ್ಬೇಕ್ರಿ? ಒಂದ್ ಬಿ ತಿಳಿಯಲಾಗ್ಯದ.
ಏನು ಮಾಡ್ಬೇಕು ಶಾಂತ? ಈಗ ಆಗಿದಾಯ್ತು, ಹೋಗಿದಾಯ್ತು. ಈಗ ನಮ್ಮ ಕೈಲಿ ಅಂತೂ ಏನೂ ಆಗಲ್ಲ. ಬೀಗ್ರಿಗೆ ಹೇಳಾಮ, ಏನಾರೇ ಒಂದು ಹೇಳಾಮಂತ. ಇಂಥದ್ದೊಂದು ಮಾಡ್ಕೊಂಬಂದನ ಮಗ, ಈಗ ನಮ್ಮ ಕೈದಾಗರೆ ಏನದ? ಏನಾದರೂ ಹೇಳಿ ಒಪ್ಸಮ್ ಬೀಗರಿಗೆ. ಹೋಗು, ಒಳಗೆ ಹೋಗಪ್ಪ ಅಪ್ಪಯ್ಯ, ಹೋಗು. ಚಲೋ ಮಾಡ್ದಿ. ಇಷ್ಟು ದಿನ ಓದಿಸಿ ಸಾಕಿ ಸಲಹೆ ಬೆಳೆಸಿದಕ್ಕೆ, ದೊಡ್ಡವನಾಗ ಮಾಡಿದಕ್ಕೆ ದೊಡ್ಡ ಉಪಕರಣೆ ಮಾಡಿದಿ. ಹೋಗಪ್ಪ, ತಂದೆ ತಾಯಿ ಹೊಟ್ಟೆ ಉರ್ಸಕ್ಕೆ ಮುಂದಿದ್ದೀರಿ ಮಕ್ಕಳು. ಶಾಂತ, ಅಂತ ಪರಿಯಾಗಿ ತಲೆ ಕೆಡಿಸ್ಕೊಂಡಿದಿ. ಈಗ ಮಾಡ್ಬೇಕೇನೀಗ? ಆಯಿತು ಆಯಿತು, ಈಗ ಅವ ಮಾಡ್ಕೊಂಡೇ ಬಂದಾನ, ಏನೂ ಅನಪ್ಲೇ ಇಲ್ಲ, ಹೊರಗೆ ಹಾಕಪ್ಲೇ ಭೀ ಇಲ್ಲ. ಬೆಳೆದ ಮಗ ಎಲ್ಲಿ ಭೀ ಅವ ಏನು ಇರ್ಬೋದು, ಅದ್ರ ನಮಗೆ ಬಿಟ್ಟಿರೋದಾತದ ಮಗನಿಗೆ. ಇರಲಕ್ ಬಿಡು, ಈಗ ಮಾಡ್ಕೊಂಬಂದಾನ, ಮುಗೀತೀಗ. ಬೀಗರಿಗೆ ಏನಾರೇ ಹೇಳಿದ್ರಾಯ್ತು. ಮತ್ತು ನಾವೇ ಎಲ್ಲರೇ ಆ ಹುಡುಗಿಗೆ ಮತ್ತೊಂದು ಚಲೋ ನೆಂಟಸ್ತಾನ ನೋಡಿ ಮಾಡಮಂತ. ಹಂಗೆ ತಲೆ ಕೆಡಿಸ್ಕೋಬೇಡ ಶಾಂತ.
ಹಂಗಲ್ರಿ, ಹೋಗಿ ಎಲ್ಲ ಮಾತಾಡಿ ಎಲ್ಲ ಲಗ್ನ ಪತ್ರ ರೆಡಿ ಆಗ್ಯಾವ, ಬಟ್ಟೆ ಖರೀದಿ ಮಾಡಿದೆವು. ಈಗೇನು ಹಣ ಒಂದು 15 ದಿನದ ಲಗ್ನದ ನಟಿಗೆನೆ ಹಿಂಗೆ ಮಾಡ್ಕೊಂಡು ಕೂತಾನ ನೀವು ಅಪ್ಪ. ಅವ್ರಿಗೆ ಎಷ್ಟು ಮನಸ್ಸಿಗೆ ನೋವು ಅಲಕಿಲ್ರಿ. ಆಕೆ ಬಿ ಒಂದು ಹೆಣ್ಣು, ಆಕಿಂದ ಬಿ ಅರ್ಥ ಮಾಡ್ಕೋಬೇಕಲ್ರಿ ನಾವು. ಮೊದಲೇ ಏನಾರ ಕಷ್ಟ ಸುಖ ಹೇಳಂದ್ರೆ ಬಿ ತಾಯಿ ಇಲ್ಲ, ಅದಕ್ಕೆ ಹ್ಯಾ ಮಾಡ್ಬೇಕ್ರಿ ಪಾಪ.
ಈಗ ಹಂಗಂತೇಳಿ ಏನೂ ಮಾಡೋಕ್ಕೂ ಆಗಲ್ಲ ಶಾಂತ. ಈಗ ಏನು ಮಾಡ್ಬೇಕೀಗ? ಈಗ ಹೆಂಗೆ ಕಾಲ ಬರ್ತದ ಹಂಗೆ ನಡಿಲೇಬೇಕೀಗ. ಈಗ ಏನು ಮಾಡ್ಬೇಕೀಗ? ಏನಾರೇ ಒಂದು ಹೇಳಿದ್ರೆ ತಗೋ ಶಾಂತ. ಇವತ್ತು ಸಂಜೆ ಕಡೆಗೆ ಫೋನ್ ಹಚ್ಚಿ ಮಾತಾಡಮಂತ, ಹಿಂಗೆ ಹಿಂಗೆ ಆಗ್ಯದ ಅಂತ ಹೇಳಮಂತ ಬೀಗರಿಗೆ.
ಆಯ್ತು ತಗೋರಿ, ಹೇಳಮ್ಮಂತ. ಇವಾಗ ಅದ್ರ ಬಿ ಹೇಳ್ಬೇಕಲ್ಲ, ಅವ್ರಿಗೂ ಗೊತ್ತಾಲಿ ವಿಷಯ ಏನಂಬೋದು. ಮತ್ತು ಅವರೆಲ್ಲ ಅದು ಇದು ಎಲ್ಲ ಸೋರ್ಸ್ಕೋತ ಕುಂತಿರ್ತಾರೆ ಪಾಪ. ಎಷ್ಟು ಆಸೆ ಇಟ್ಕೊಂಡಿರೋ ಏನೋ. ಏನು ಮಾಡ್ಬೇಕೀಗ? ಎಲ್ಲ ತಣ್ಣೀರು ಹಾಕಿಟ್ಟು ನನ್ನ ಮಗ ಆಸೆ.